ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ರೆಸಿಪಿಯಿಂದಲೇ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದು ಸ್ಯಾಟರ್ಡೆ ಮತ್ತು ಸಂಡೇದು. ಇದರಲ್ಲಿ ರಾಮನವಮಿ ಹಬ್ಬದ್ದು ವ್ಲಾಗ್ ಇರುತ್ತೆ. ಇದು ಎರಡೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. receipe ಏನಪ್ಪ ಅಂದರೆ ಹೀರೆಕಾಯಿ samber ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪಪ್ಪು ಅಂತಲೂ ಕೂಡ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಹೀರೆಕಾಯಿ ಹಾಕ್ಬಿಟ್ಟು samber ಮಾಡುವಂಥದ್ದು ಸಖತ್ತಾಗಿರುತ್ತೆ. ನಾನಿಲ್ಲಿ 1 ಕಪ್ ಆಗೋಷ್ಟು ಬೇಳೆ ಮತ್ತು hesarubele ನ ಎರಡನ್ನೂ ತೊಳೆದು ಇಟ್ಕೊಂಡಿದ್ದೆ. hesarubele ನೂ ಬಳಸ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಒಂದು 3 ಟೊಮೊಟೊ, ಒಂದು ಈರುಳ್ಳಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ. ಇದನ್ನೆಲ್ಲ ಹಾಕ್ಕೊಂಡು ಹೀರೆಕಾಯಿ ಏನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲದನ್ನು ಒಟ್ಟಿಗೆ ಸೇರಿಸ್ಕೊಂಡು ನಾವು ಇದನ್ನು 3 ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನು ಹಾಕ್ತಾಯಿದ್ದೀನಿ. ಬಿಸಿ ನೀರನ್ನು ಹಾಕೋದ್ರಿಂದ ಅಡುಗೆನೂ ಕೂಡ ಬೇಗ ಆಗುತ್ತೆ. ಟೈಮ್ ತುಂಬ ಲೇಟ್ ಆಗಿಬಿಟ್ಟಿತ್ತು, ಮಧ್ಯಾಹ್ನ 2 ಗಂಟೆನೇ ಆಗಿತ್ತು. ಬೇಗ ಆಗಬೇಕಿತ್ತು, ಹಾಗಾಗಿ ಬಿಸಿ ನೀರನ್ನ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಮತ್ತು 1 ಸ್ಪೂನ್ ಆಗೋಷ್ಟು ಆಯಿಲ್, ಅಡುಗೆ ಎಣ್ಣೆ ಏನಿದೆ ಅಡುಗೆ ಎಣ್ಣೆನ ಹಾಕೋತಾ ಇದ್ದೀನಿ. ಅಡುಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲು ತಗೋಬೇಕು. ಚೆನ್ನಾಗಿ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶಿಯಾಗಿ ಬೇಯಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಒಂದು 3ರಿಂದ 4 ವಿಷಲ್ನ ಕೂಗಿಸ್ಕೋಬೇಕಾಗತ್ತೆ. ಇವಾಗ ನಾನು ಕುಕ್ಕರ್ ವಿಷಲ್ ಹಾಕಿಬಿಟ್ಟು, ಸಾರಿ, ಸ್ಟವ್ ಹಚ್ಚಿ ಇಟ್ಬಿಟ್ಟು ನಾನು ಮತ್ತೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು ಬೆಳಗ್ಗೆ ತಿಂಡಿ ತಿಂದಿದ್ದು. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿದ ಪಾತ್ರೆಗಳೆಲ್ಲ ಇತ್ತು. ಅದನ್ನು ಕೂಡ ತೊಳೆದು ಬಿಡೋಣ, ಕುಕ್ಕರ್ ಕೂಗುವಷ್ಟರಲ್ಲಿ ತೊಳೆದು ಬಿಡೋಣ ಅಂತ. ನಾನು ಹಾಗೇ ಪಾತ್ರೆ ತೊಳೆಯೋಕ್ಕೆ 1 ಗಂಟೆ, ಬೇರೆ ಕೆಲಸಗಳಿಗೆ ಅಡುಗೆ ಮಾಡೋಕ್ಕೆ 1 ಗಂಟೆ ಆ ಥರ ಎಲ್ಲ ಇಟ್ಕೊಳ್ಳಲ್ಲ. ನಾನು ಒಂದು ಕಡೆ ಅಡುಗೆ ಆಗ್ತಾ ಇರತ್ತೆ, ಇನ್ನೊಂದು ಕಡೆ ಪಾತ್ರೆ ಕೆಲಸನೂ ತೊಳೆಯೋದೇನಾದರೂ ಇದ್ದರೆ ಪಾತ್ರೆ ಕೆಲಸನೂ ಆಗಿಬಿಡತ್ತೆ, ತೊಳ್ಕೊಂಬಿಡ್ತೀನಿ. ಅಡುಗೆ ಒಂದು ಕಡೆ ಕುಕ್ಕರಲ್ಲಿ ಆಗ್ತಾ ಇರತ್ತೆ, ಒಂದು ಕಡೆ ಅನ್ನಕ್ಕೆ ರೈಸ್ಗೆ ಇಟ್ಬಿಟ್ರೆ ಅಡುಗೆ ಒಂದು ಕಡೆ ಆಗ್ತಾ ಇರತ್ತೆ, ಈ ಕಡೆ ಸ್ವಲ್ಪ ಕೆಲಸಗಳು ಆಗ್ತಾ ಇರುತ್ತಲ್ವ. ಹಾಗಾಗಿ ನಾನು ಯಾವಾಗಲೂ ಕೂಡ ಇದೇ ಥರ ಮಾಡೋದು.
ಒಂದು ಕಡೆ ಅಡುಗೆಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಎಲ್ಲನೂ ತೊಳ್ಕೊಂಬಿಡ್ತೀನಿ. ಸೊ ಅಡುಗೆ ಮಾಡಿ ಒಂದು ಸಲ, ಮತ್ತು ಊಟ ಮಾಡಿದ್ಮೇಲೆ ಪಾತ್ರೆ ತೊಳೆಯೋದು ಒಂದು ಸಲ, ನಾನು ಹಾಗೆಲ್ಲ ಮಾಡೋಕ್ಕೋಗಲ್ಲ. ಸೊ ಆ ಕೆಲಸ ಎಲ್ಲಿದೆ ಸೊ ಆ ಟೈಮಲ್ಲಿ ನಾನು ಮುಗಿಸ್ಕೊಂಬಿಡ್ತೀನಿ. ಸೊ ಸುಮ್ಮನೆ ಜಾಸ್ತಿ ಅಡುಗೆ ಮನೇಲಿ ನಿಂತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಅಡುಗೆ ಮಾಡುವಾಗ ಏನು ಕೆಲಸ ಇದೆ ಸೊ ಅದನ್ನು ಒಂದೇ ಇದರಲ್ಲಿ ಎರಡೆರಡು ಕೆಲಸ ಮಾಡ್ಕೊಳ್ಳೋದು ನನಗೆ ಅದೊಂದು ಅಭ್ಯಾಸ. ಸೊ ಹಾಗಾಗಿ ನಾನು ಅಲ್ಲಲ್ಲೇ ಪಾತ್ರೆಗಳನ್ನು ಕೂಡ ತೊಳ್ಕೊಂಬಿಡ್ತಾಯಿದ್ದೀನಿ. ಸೊ ಇವಾಗ ತುಂಬ ಇತ್ತು ಪಾತ್ರೆ, ಉಪ್ಪಿಟ್ಟು ಮಾಡಿದ್ದೆ. ಸೊ ಹಾಗೆ ನೈಟು ಸ್ವಲ್ಪ ಪಾತ್ರೆಗಳು ಕೂಡ ತೊಳೆದಿರಲಿಲ್ಲ, ಒಂದು ಊಟ ಮಾಡಿದ ತಟ್ಟೆಗಳು ಅದೆಲ್ಲ ಹಾಗೇ ಇತ್ತು. ಸೊ ಹಾಗಾಗಿ ಫಸ್ಟು ಪಾತ್ರೆಗಳನ್ನ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ನೋಡಿ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಸಿಂಕೆಲ್ಲ ಅಲ್ಲೇ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಟ್ಟೆ. ಸೊ ಇವಾಗ ನಾನು ಇಲ್ಲೇ ನೀರು ಸೋರೋಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಸಿಂಪಲಾಗಿ ಅಡುಗೆ ಮನೆಯೂ ಕೂಡ ಹೀಗೆ ಕ್ಲೀನ್ ಮಾಡಿಕೊಂಡೆ. ಹಾಗೆ ಒಂದು ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಕುಕ್ಕರ್ ವಿಷಿಲ್ ಆಯಿತು. ಇದು 3-4 ವಿಷಿಲ್ ಕೂಗಿಸ್ಕೊಂಡೆ. ಸೊ ಇನ್ನೊಂದು ಚೂರು ಪ್ರೆಷರ್ ಇತ್ತು, ಸೊ ಅದು ಹೋಗಲಿ ಅಂದ್ಬಿಟ್ಟು ಒಗ್ಗರಣೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಸೊ ಈಗ ನೋಡ್ಬೋದು ಕುಕ್ಕರ್ ವಿಷಿಲ್ ಹೋಗಿದೆ. ಸೊ ಇವಾಗ ಓಪನ್ ಮಾಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ. hesarubele ಹಾಕೋದ್ರಿಂದ ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆಯಲ್ಲಿ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ನಾವು ಆದಷ್ಟು ಹೆಸರು ಬೇಳೆನ ಬಳಸೋದು ತುಂಬಾ ಒಳ್ಳೆಯದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ತಂಪಾಗುತ್ತೆ ದೇಹಕ್ಕೆ. ಸೊ ಹಾಗಾಗಿ ನಾನು ಬೇಳೆ samber ಜೊತೆ ಸ್ವಲ್ಪ ಹೆಸರು ಬೇಳೆನೂ ಕೂಡ ಹಾಕಿದೆ. ಈಗ ಅದರಲ್ಲಿರುವಂಥ ನೀರನ್ನು ಬಸ್ಕೊಂಡು ಚೆನ್ನಾಗಿ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಚೆನ್ನಾಗಿ ಅದನ್ನು ಮಸ್ಕೋಬೇಕು. ಸೊ ಮಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ನೀರು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೀರು ಜೊತೇಲಿದ್ದರೆ ಅದನ್ನು ಜಾಸ್ತಿ ಮಸಿಯೋಕ್ಕಾಗಲ್ಲ. ಸೊ ಹೀಗೆ ಸೌಟಲ್ಲಿ ಅದನ್ನು ಈ ರೀತಿ ಮಸ್ಕೊಂಡ್ರೆ ಆಯಿತು. ಸೊ ನಮಗೆ ಹೀರೆಕಾಯಿ ಕೂಡ ಚೆನ್ನಾಗಿ ಬೆಂದಿರೋದ್ರಿಂದ ಅದು ಕೂಡ ಬೇಗ ಮಸ್ಕೊಳ್ಳುತ್ತೆ. ನಮಗೆ ಜಾಸ್ತಿ ಟೈಮ್ ಅಂತ ಏನೂ ಹಿಡ್ಸಲ್ಲ. ಸೊ ಈ ರೀತಿ ಒಂದೆರಡು ಸುತ್ತು ಈ ರೀತಿ ಮಸ್ಕೊಂಬಿಟ್ರೆ ಸಾಕು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಇದು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಚಪಾತಿ, ಪೂರಿ, ದೋಸೆ, ಇಡ್ಲಿ, ಸೊ ಎಲ್ಲದಕ್ಕೂ ಸೆಟ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಸದ್ಯಕ್ಕೆ ರೈಸ್ ಮಾಡ್ಕೋತಾ ಇದ್ದೀನಿ ಇದ್ರ ಜೊತೆ. ಸೊ ಇವಾಗ ನೋಡ್ಬೋದು ಈ ರೀತಿ ಸ್ಮ್ಯಾಶಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬಸ್ಕೊಂಡಿರೋಂಥ ನೀರೇನಿದೆ ಸೊ ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಡ್ತೀನಿ. ಸೊ ಮಿಕ್ಸ್ ಮಾಡಿ ಇವಾಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಸೊ ಒಗ್ಗರಣೆ ಕೊಟ್ಟು ಸ್ವಲ್ಪ ಹುಣಸೆಹಣ್ಣು ರಸನೂ ಕೂಡ ಹಾಕ್ಕೊತೀನಿ ನಾನು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇವಾಗ ಒಂದು ಒಗ್ಗರಣೆ ಕೊಟ್ಬಿಡೋಣ ಇದಕ್ಕೆ. ಸೊ ಒಗ್ಗರಣೆಗೆ ಏನಿಲ್ಲ, ಸಿಂಪಲ್ಲಾಗಿ, ಏಕೆಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನಾವು ಕುಕ್ಕರ್ ಜೊತೆನೇ ಕೂಗಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ವಲ್ಲ, ಸೊ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕ್ತಾಯಿಲ್ಲ. ಜಸ್ಟು ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು. ಸೊ ಇದಿಷ್ಟೇ ಹಾಕ್ತಾ ಇರೋದು. ಇದಿಷ್ಟು ಹಾಕ್ಬಿಟ್ಟು ಹಿಂಗೆ ಹಾಕ್ಕೊಳ್ಳಿ. ಸೊ ನಾವು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಹಿಂಗು ಬಳಸೋದು ತುಂಬಾ ಮುಖ್ಯ. ಏಕೆಂದರೆ ಈ ಬೇಸಿಗೆಗಾಲದಲ್ಲಿ ಬೇಗ ಜೀರ್ಣ ಆಗಲ್ಲ. ಈ ನಾವು ಏನೇ ಆಹಾರ ತಿಂದರೂ ಕೂಡ ಅದು ಬೇಗ ಜೀರ್ಣ ಆಗೋದೇ ಇಲ್ಲ. ಹಾಗಾಗಿ ಈ ಟೈಮಲ್ಲಿ ಸ್ವಲ್ಪ ಹಿಂಗನ್ನ ಬಳಸೋದು ತುಂಬಾ ಒಳ್ಳೆಯದು ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಂಡು ಆನಂತರ ನಾನೇನು samber ಮಸ್ತಿದ್ನಲ್ವ, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಇವಾಗ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಸೊ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಸೊ ಸೂಪರಾಗಿರುತ್ತೆ. ಹೀರೆಕಾಯಿ ಬೇಳೆ ಸಾರು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಈ ಒಂದು ರೀತಿಯಲ್ಲಿ ಮಾಡ್ಕೋತೀನಿ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಾನು ಮಾಡಿದ ರೀತಿ ಯಾರೆಲ್ಲ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಇದಕ್ಕೆ ಸ್ವಲ್ಪ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿದ್ದೆ. ಸೊ ಹುಣಸೆಹಣ್ಣು ರಸನೂ ಕೂಡ ಹಾಕೋತಾ ಇದ್ದೀನಿ. ನೀವು ಹುಣಸೆಹಣ್ಣು ರಸ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ನಮ್ಮನೇಲಿ ಸ್ವಲ್ಪ ಹುಳಿ ತಿನ್ನೋದ್ರಿಂದ ಸೊ ನಾನು ಸ್ವಲ್ಪ ಹುಳಿನೂ ಹಾಕೋತಾ ಇದ್ದೀನಿ. ಸೊ ಈ ಟೈಮಲ್ಲಿ ನೀವು ಉಪ್ಪು ಖಾರ ನೋಡ್ಕೋಬೇಕಾಗತ್ತೆ. ನಾವು ಬರೀ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. hesarubele ಬೇಳೆ ಎಲ್ಲ ಜಾಸ್ತಿ ಇರುತ್ತಲ್ವ, ಸೊ ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ನೀವು ಈ ಟೈಮಲ್ಲಿ ಸ್ವಲ್ಪ ನೋಡಿಕೊಂಡು ಉಪ್ಪು ಖಾರ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ನನಗೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ಚಿಲ್ಲಿ ಪೌಡ್ರನ್ನ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕೋತಾ ಇದ್ದೀನಿ. ಸೊ ನಮಗೆ ಸ್ವಲ್ಪ ಹುಳಿನೂ ಎಲ್ಲ ಹಾಕಿದ್ನಲ್ವ, ಸೊ ಅದಕ್ಕೆ ಕರೆಕ್ಟಾಗಿ ಸರಿ ಹೋಗಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿನೂ ಹಾಕೋತಾ ಇದ್ದೀನಿ. ಹಾಗೆ ರುಚಿ ಸ್ವಲ್ಪ ಕಮ್ಮಿ ಇತ್ತು. ನಾನು ಕುಕ್ಕರ್ ಕೂಗೋವಾಗಲೇ ಬೇಳೆ ಎಲ್ಲ ಕೂಗಿಸ್ಕೊಳ್ಳೋವಾಗಲೇ ಸ್ವಲ್ಪ ರುಚಿನ ಹಾಕ್ಕೊಂಡಿದ್ದೆ, ಇನ್ನು ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಮತ್ತೆ ಸ್ವಲ್ಪ ರುಚಿನೂ ಕೂಡ ಹಾಕ್ಕೊಂಡು ಇವಾಗ ಒಂದು 2-3 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಾವು ಹಾಕಿರೋ ಖಾರ ಏನಿದೆ, ಹುಳಿ ಏನಿದೆ, ಸೊ ಎಲ್ಲನೂ ಕೂಡ ಚೆನ್ನಾಗಿ ಬೇಯಬೇಕು. ಸೊ ಅಲ್ಲಿವರೆಗೂ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸೂಪರ್ ಆಗಿರೋ ಅಂಥ hesarubele ಮತ್ತು ಹೀರೆಕಾಯಿ ಪಪ್ಪು ರೆಡಿ ಆಗುತ್ತೆ. ಸೊ ನಾನು ನಾರ್ಮಲಾಗಿ ಹೇಳಬೇಕು ಅಂದರೆ ಬೇಳೆ samber, ಹೀರೆಕಾಯಿ ಬೇಳೆ samber ಅಂತಲೇ ಹೇಳ್ತೀನಿ. ಸೊ ಕೆಲವರು ಇದನ್ನು ಪಪ್ಪು ಅಂತಲೂ ಕೂಡ ಹೇಳ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಮುಗೀತು. ಸೊ samber ರೆಡಿ ಆಯಿತು. ಸೊ ನೋಡೋಕ್ಕೆ ಸಖತ್ತಾಗಿ ಕಾಣ್ತಾಯಿದೆ, ಫುಲ್ ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಸೊ ಇದು ನಾನಿವಾಗ ಮಧ್ಯಾಹ್ನ ಬಿಸಿ ಅನ್ನದ ಜೊತೆಗೆ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಟ್ಲಿಗೂ ಕೂಡ ಹಾಕೋತಾ ಇದ್ದೀನಿ.
ಸೊ ಬಟ್ಲಿಗೂ ಕೂಡ ಹಾಕೋತಾ ಇದ್ದೀನಿ. ಸೊ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಬಟ್ಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಇವಾಗ ಬಿಸಿಲಿರೋದ್ರಿಂದ ಜಾಸ್ತಿ ಸಾಂಬಾರನ್ನ ಕೈ ಆಡಿಸ್ತಾ ಇರಬಾರ್ದು. ಸೊ ಅದು ಬೇಗ ಕೆಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಈ ಥರ ನಮಗೆ ಎಷ್ಟು ಊಟಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬಟ್ಲಿಗೆ ಹಾಕ್ಕೊತೀನಿ. ಸೊ ಹಾಕ್ಕೊಂಡು ಅದ್ರ ಜೊತೆಗೆ ಊಟನ ಮಾಡ್ಕೊತೀವಿ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನು ಹಾಗೆ ಎತ್ತಿಡ್ತೀನಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಟ್ರೈ ಮಾಡಿಕೊಂಡು ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಈಗ ನಾನು ಬಿಸಿ ರೈಸ್ ಮಾಡಿದ್ನಲ್ವ, ಸೊ ನಾನು ಆಲ್ಮೋಸ್ಟ್ ನಮ್ಮ ಮನೇಲಿ ಬಳಸೋದು ಡಿಪೋ ಅಕ್ಕಿನೇ, ಅಂದರೆ ರೇಷನಲ್ಲಿ ಕೊಡ್ತಾರಲ್ವ, ಸೊ ರೇಷನ್ ಅಕ್ಕಿನೇ ನಾನು ಬಳಸೋದು. ಸೊ ರೇಷನ್ ಅಕ್ಕಿಗೂ ಈ ಸಾಂಬಾರಿಗೂ ಟೇಸ್ಟ್ ಅಂತೂ ಸೂಪರಾಗಿತ್ತು. ಸೊ ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟಂತೂ ಸೂಪರು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ತುಪ್ಪ ಹಾಕ್ಕೊಳ್ದೆ ತಿಂದರೂ ಕೂಡ ಒಳ್ಳೆ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಸ್ವಲ್ಪ ತುಪ್ಪನೂ ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ಇದು ನೆಕ್ಸ್ಟ್ ಡೇ. ಸೊ ನಾನು ಸ್ಯಾಟರ್ಡೇ ಅಡುಗೆ ಮಾಡಿ ಮುಗಿಸ್ದೆ. ಸೊ ಅದಾದಮೇಲೆ ನಾನು ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಸುಮ್ಮನಾಗ್ಬಿಟ್ಟೆ. ನೆಕ್ಸ್ಟ್ ಡೇ ಅಂದರೆ ಸಂಡೇ ಶ್ರೀರಾಮನವಮಿ ಇತ್ತಲ್ವ, ಸೊ ಶ್ರೀರಾಮನವಮಿಗೆ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ಹಬ್ಬ ಇತ್ತಲ್ವ ಶ್ರೀರಾಮನವಮಿ, ಸೊ ಅದಕ್ಕೆ ಬೆಳಗ್ಗೆನೇ ಎಲ್ಲ ಬಾಗಿಲೆಲ್ಲ ತೊಳೆದು ರಂಗೋಲಿನ ಹಾಕೋತಾ ಇದ್ದೀನಿ. ಈ ರಂಗೋಲಿ ಯಾಕೋ ನನಗೆ ಸರಿಯಾಗಿ ಬರಲೇ ಇಲ್ಲ, ಅದು ಎಲ್ಲೋ ಒಂದು ಕಡೆ ಮಿಸ್ ಆಯಿತು. ಬಟ್ ಆದರೂ ಅದನ್ನು ಮ್ಯಾನೇಜ್ ಮಾಡಿದೆ. ಎಲ್ಲೂ ಕೂಡ ಚೆನ್ನಾಗಿಲ್ಲ ಅಂತ ಅನ್ನಿಸ್ಲಿಲ್ಲ, ಒಂಥರ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಮಿಸ್ ಆಯಿತು. ಸೊ ಅದು ಬೇರೆ ಡಿಸೈನೇ ಬರಬೇಕಿತ್ತು. ಸೊ ಡಿಸೈನ್ ಮಿಸ್ ಆಯಿತು. ಸೊ ಹೇಗಿದ್ದರೂ ಅದನ್ನು ಸರಿ ಮಾಡಿ ಬಂದೆ. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ನನ್ನ ಮಗ ಫಸ್ಟಿಗೆ ಸ್ನಾನ ಮಾಡಿದ್ನಲ್ವ, ಸೊ ಅವನ ಕೈಲಿ hesarubele ಮತ್ತು ಬೆಲ್ಲ, ಸೊ ಇದನ್ನೆಲ್ಲ ನೆನ್ಸೋಕ್ಕೆ ಹಾಕಿದ್ದೆ. ಇವಾಗ ಬೆಲ್ಲನೂ ಕೂಡ ಸ್ವಲ್ಪ ಕರಗಲಿ ಅಂದ್ಬಿಟ್ಟು ಕರಗ್ಸೋಕ್ಕೆ ಹಾಕಿದ್ದೀನಿ. ಈಗ ನಾನು ಬಂದು ಕ್ಯಾರೆಟು ಮತ್ತು ಸೌತೆಕಾಯಿ ಮತ್ತು ಮೊಸರು ಕೂಡ ತಂದಿದ್ದರು, ಮಜ್ಜಿಗೆ ಮಾಡಬೇಕಲ್ವ, ನೀರು ಮಜ್ಜಿಗೆ. ಸೊ ಹಾಗಾಗಿ ಮತ್ತು ಈ ಶ್ರೀರಾಮ ನವಮಿ ಅಂದರೆ hesarubele, majjige panaka ನೇ ತುಂಬ ಶ್ರೇಷ್ಠ, ತುಂಬ ಪ್ರಿಯವಾದದ್ದು ಶ್ರೀರಾಮನಿಗೆ. ಹಾಗಾಗಿ ನಾನು ಕೂಡ ಮನೇಲಿ ಮಾಡ್ತಾಯಿದ್ದೀನಿ. ಈ ಹಬ್ಬನ ನಾನು ಒಂದು 3 ವರ್ಷದಿಂದ ಹಬ್ಬನ ಆಚರಣೆ ಮಾಡ್ತೀನಿ. ಅದಕ್ಕೆ ಮುಂಚೆಯಿಂದ ನಮಗೆ ಹಬ್ಬ ಏನು ನಾವು ಅಷ್ಟು ಮಾಡ್ತಾ ಇರಲಿಲ್ಲ. ನಾರ್ಮಲ್ ಹೊರಗಡೆ ಎಲ್ಲರೂ majjige panaka hesarubele ಕೊಟ್ಟಾಗ ತಿನ್ಕೋತಾ ಇದ್ವಿ ಅಷ್ಟೇ. ಅದು ಬಿಟ್ಟರೆ ನಾವು ಬೇರೆಲ್ಲೂ ಆಚರಣೆ ಮಾಡ್ತಾ ಇರಲಿಲ್ಲ, ಮನೇಲಿ ಆಚರಣೆ ಮಾಡ್ತಿರಲಿಲ್ಲ. ಇವಾಗ ನಾವೊಂದು 3 ವರ್ಷದಿಂದ ಆಚರಣೆನ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮ ಮನೇಲಿ ಒಂದು ಫೋಟೋ ಇದೆ. ಫೋಟೋಗೆ ಈ ರೀತಿ ಎಲ್ಲ ಮಾಡಿ ಇಟ್ಟು ಪೂಜೆನ ಮಾಡ್ತೀವಿ. ಒಂದು ರಾಮಂದು ಫೋಟೋ ಇದೆ. ಆ ಫೋಟೋಗೆ ಪೂಜೆ ಮಾಡ್ತೀವಿ ಈಗ ಒಂದು 3 ವರ್ಷದಿಂದ. ನಾವು ಹೇಳಬೇಕು ಅಂದರೆ ಆಂಜನೇಯನ ಭಕ್ತರು. ಆಂಜನೇಯಂಗೆ ಅವರನ್ನು ಪೂಜೆ ಮಾಡಿ ನೆನೆಸ್ಕೊಳ್ಳೋದಕ್ಕಿಂತ ಅವರ ಗುರುಗಳಾದ ರಾಮನ ಧ್ಯಾನ ಮಾಡೋದು ತುಂಬಾ ಇಷ್ಟ ಆಂಜನೇಯಂಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಆಂಜನೇಯನ ಭಕ್ತರಾಗಿರೋದ್ರಿಂದ ರಾಮನ್ನು ಕೂಡ ನಾವು ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಸೌತೆಕಾಯಿ ಎಲ್ಲ ಕಟ್ ಮಾಡಿದ್ದಾಯಿತು, ಕ್ಯಾರೆಟು ಕೂಡ ತುರ್ಕೊಂಡಿದ್ದಾಯಿತು. ಇಲ್ಲಿ ಸಣ್ಣ ಸಣ್ಣದು ಕ್ಯಾರೆಟ್ ಇತ್ತು, ಹಾಗಾಗಿ ಒಂದು 2 ಕ್ಯಾರೆಟನ್ನು ತುರ್ಕೊಂಡೆ. ಕ್ಯಾರೆಟು ಜಾಸ್ತಿ ಹಾಕಿದ್ರು ತುಂಬ ಒಂಥರ ಸ್ವೀಟ್ ಸ್ವೀಟ್ ಬಂದ್ಬಿಡತ್ತೆ. ಹಾಗಾಗಿ ದೊಡ್ಡದಿದ್ರೆ ನಾನು ಒಂದೇ ಹಾಕೋದು. ಅದೆಲ್ಲ ಆದಮೇಲೆ ಈಗ ಹಸಿಮೆಣ್ಸಿನ್ಕಾಯಿನ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡು ಆನಂತರ ಪೂಜೆಗೆ ನನ್ನ ಮಗ ರೆಡಿ ಮಾಡ್ತಾಯಿದ್ದ. ಅಂದರೆ ಹಳೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೊಸ ಹೂವೆಲ್ಲ ಮೂಡಿಸಿ ಅವನು ದೇವ್ರ ಮನೆಗೆ ರೆಡಿ ಮಾಡ್ತಾಯಿದ್ದ. ಹಾಗಾಗಿ ನಾನಿಲ್ಲಿ ಪ್ರಸಾದ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ ಬಂದು ಪ್ರಸಾದನ ಮಾಡ್ಕೋತಾ ಇದ್ದೀನಿ. ಅವನು ದೇವ್ರ ಮನೆಯೆಲ್ಲ ಹಳೆ ಹೂವನ್ನೆಲ್ಲ ತೆಗೆದು ಕ್ಲೀನಾಗೆಲ್ಲ ಕಸ ಎಲ್ಲ ತಕ್ಕೊಂಡು ಹೂವನ್ನೆಲ್ಲ ತಕ್ಕೊಂಡು ಹಳೆ ಹೂವನ್ನೆಲ್ಲ ಹೊಸ ಹೂವನ್ನ ಹಾಕ್ತಾಯಿದ್ದ. ಇನ್ನೇನು ಪ್ರಸಾದ ರೆಡಿ ಆದರೆ ಪೂಜೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಪ್ರಸಾದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಹೇಗೆ ಮಾಡಿದ್ರಿ ಶ್ರೀರಾಮನವಮಿನ ಹೇಗೆ ಮಾಡಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ತುಂಬ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ವಿ. ಹಾಗೆ ಪಾನಕ ಮಾಡೋದಕ್ಕೆ ಈಗ ಕರ್ಬೂಜ ಹಣ್ಣನ್ನು ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಇದರಲ್ಲಿ ಅರ್ಧ ಅಷ್ಟೇ ಹಾಕೋದು. ಸೊ ಅರ್ಧ ಏಕೆಂದರೆ ನಾವಿರೋದು ಮೂರೇ ಜನ ಅಲ್ವಾ, ಸುಮ್ಮನೆ ಒಂದೇ ಸಲ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ, ಸಾಕು. ಇನ್ನು ಅರ್ಧ ಇದ್ದರೆ ನೆಕ್ಸ್ಟು ಇನ್ನೊಂದು ಸತಿ ಜ್ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಅರ್ಧ ಮಾತ್ರ ಹಾಕ್ಕೊಂಡು ಜ್ಯೂಸನ್ನ ಮಾಡ್ಕೋತೀನಿ. ಸೊ ಇವಾಗ ಅರ್ಧ ಏನಿದೆ ಅದನ್ನು ಒಳಗಡೆ ಇರುವಂಥ ತಿರುಳೇನಿದೆ ಸೊ ಅದನ್ನೆಲ್ಲ ತಕ್ಕೊಂಡು ಇವಾಗ ನಾನು ಅದನ್ನು ಕೈಯಲ್ಲಿ ಹಾಗೆ ಸ್ಮ್ಯಾಶ್ ಮಾಡ್ಕೋತೀನಿ. ಯಾಕಂದರೆ ಮಿಕ್ಸಿಗೇನು ಹಾಕ್ತಾಯಿಲ್ಲ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಹಾಗೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡು ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಹಾಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ರೂ ಕೂಡ ಅದು ಕೂಡ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಈ ರೀತಿ ಮಾಡ್ಕೋತಾ ಇದ್ದೀನಿ. ಒಳಗಡೆ ಇರುವಂಥ ಹಣ್ಣನ್ನೆಲ್ಲ ಈ ರೀತಿ ತಕ್ಕೊಂಡು ಒಂದು ಸ್ಪೂನಲ್ಲಿ ತಕ್ಕೊಂಡು ಅದನ್ನು ಕೈಯಲ್ಲಿ ಸ್ಮ್ಯಾಶಿಯಾಗಿ ಮಾಡಿಕೊಂಡು ಆನಂತರ ನಾನು ಪಾಕ ಏನು ಮಾಡ್ಕೊಂಡಿದ್ದೆ, ಸಾರಿ ಬೆಲ್ಲನ ನೆನೆಸ್ಕೊಂಡಿದ್ನಲ್ವ, ಸೊ ನೆನೆಸ್ಕೊಂಡಿರೋ ಬೆಲ್ಲದ ಜೊತೆಗೆ ಆ ಸ್ಮ್ಯಾಶ್ ಮಾಡಿರುವಂಥ ಹಣ್ಣನ್ನು ಹಾಗೆ ಹಾಕಿಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿದ್ರೆ ಪಾನಕ ರೆಡಿ ಆಗುತ್ತೆ. ಸೊ ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋ ಈ ರೀತಿ ನಮಗೆ ಪಲ್ಪಿಯಾಗಿ ಸಿಗೋದಷ್ಟಿಷ್ಟ ಆಗಲ್ಲ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ಹಿಂಗೆ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಸೊ ಅದು ಬೇಗ ನೈಸ್ ಆಗಿಬಿಡುತ್ತೆ. ಸೊ ಅದನ್ನು ಮಾಡಿಕೊಂಡು ಬೆಲ್ಲದ ಜೊತೆ ಮಿಕ್ಸ್ ಮಾಡಿಕೊಂಡ್ರು ಆಯಿತು. ಸೊ ಈ ರೀತಿ ಪಲ್ಪು ಸಿಗೋದು ನಮಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ನೋಡಿ ಇದನ್ನೆಲ್ಲ ಸ್ಮ್ಯಾಶಿಯಾಗಿ ಕಲಿಸ್ಕೊಂಡೆ. ಸೊ ಕಲಿಸ್ಕೊಂಡು ಇವಾಗ ಬೆಲ್ಲ ಏನಿದೆ ಸೊ ಬೆಲ್ಲಕ್ಕೆ ಹಾಕೋತಾ ಇದ್ದೀನಿ. ಸೊ ಬೆಲ್ಲದ ನೀರಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ಪಾನಕ ರೆಡಿ ಆಗಿಬಿಡತ್ತೆ. ಇನ್ನು ನೆಕ್ಸ್ಟು hesarubele ಮತ್ತು ಮಜ್ಜಿಗೆನ ಮಾಡ್ಕೋಬೇಕು, ನೀರು ಮಜ್ಜಿಗೆ. ಸೊ ಅದೆರಡನ್ನೂ ಮಾಡಿಕೊಂಡು ಆನಂತರ ಪೂಜೆನ ಶುರು ಮಾಡ್ಕೋಬೇಕು. ಈಗ ನೀರು ಮಜ್ಜಿಗೆ ಮಾಡಿದ್ದು ಕೂಡ ಆಯಿತು. ಅಷ್ಟರಲ್ಲಿ ನಮ್ಮ ಅಮ್ಮ ಫೋನ್ ಮಾಡಿದರು. ಸೊ ಹಾಗಾಗಿ ಮಜ್ಜಿಗೆ ಮಾಡಿದ್ದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಅಮ್ಮ ಫೋನ್ ಮಾಡಿ ಮಾತಾಡ್ತಾಯಿದ್ರು, ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡಿದ್ದೆಲ್ಲ ವಿಡಿಯೋ ಮಾಡಲಿಲ್ಲ. ಈಗ hesarubele ಏನಿದೆ, ಸೊ hesarubele ಕಟ್ ಮಾಡಿಟ್ಟಿರುವಂಥ ಸೌತೆಕಾಯಿ, ಕ್ಯಾರೆಟು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ನೆನೆಸಿರೋವಂಥ hesarubele, ಸೊ ಎಲ್ಲದನ್ನು ಹಾಕಿ ಇದಕ್ಕೆ ಸಾಲ್ಟು ಮತ್ತು ಪೆಪ್ಪರ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. hesarubele ನೂ ಕೂಡ ರೆಡಿ ಆಗುತ್ತೆ. ಸೊ ನಿಮಗೆ ಬೇಕು ಅಂದರೆ ನೀವು ಒಗ್ಗರಣೆ ಕೂಡ ಹಾಕ್ಕೋಬೋದು. ಸೊ ನಾನಿಲ್ಲಿ ಒಗ್ಗರಣೆ ಎಲ್ಲ ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ, ಒಗ್ಗರಣೆ ಎಲ್ಲ ಏನೂ ಬೇಡ ಅಂದ್ಬಿಟ್ಟು. ಈಗ ಪೆಪ್ಪರ್ ಪೌಡ್ರನ್ನ ಹಾಗೆ ಕೈಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೆ. ಇದರಲ್ಲಿ ಗುಂಡ್ಕಲ್ ಬರುತ್ತಲ್ಲ, ಸೊ ಅದರಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಸೊ ಹಾಗೆಯೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಇಟ್ಬಿಟ್ರೆ ಆಯಿತು. ಇವಾಗ ದೇವ್ರ ಪೂಜೆ ಮಾಡೋದಕ್ಕೂ ನನ್ನ ಮಗ ಎಲ್ಲ ರೆಡಿ ಮಾಡಿದ್ದಾನೆ. ಸೊ ಹೋಗಿ ದೀಪ ಹಚ್ಬಿಟ್ಟು ರೆಡಿ ಮಾಡ್ಕೋಬೇಕು. ಸೊ ನೋಡ್ಬೋದು ಎಲ್ಲನೂ ರೆಡಿ ಆಯಿತು. hesarubele, panaka ಮತ್ತು ಮಜ್ಜಿಗೆ, ಸೊ ಎಲ್ಲದೂ ಕೂಡ ರೆಡಿ ಆಯಿತು. ಮಜ್ಜಿಗೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿದ್ದೀನಿ, ಬೇರೆ ಏನೂ ಹಾಕಿಲ್ಲ ಅದಕ್ಕೆ. ಮಸಾಲೆ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ತುಂಬ ಕಮ್ಮಿ ಇತ್ತು. ತಿಂಡಿ ಟೈಮ್ ಆಗ್ಬಿಟ್ಟಿತ್ತು, ಒಂದು 10:30 ಸುಮಾರು ಆಗ್ಬಿಟ್ಟಿತ್ತು. ಇನ್ನು ತಿಂಡಿ ಟೈಮು, ತಿಂಡಿ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ನೆಕ್ಸ್ಟು ಏನಿದೆ ಪೂಜೆಗೆ ರೆಡಿ ಮಾಡ್ಕೋಬೇಕಲ್ವ, ಸೊ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಸೊ ಹೂವು ಎಲ್ಲ ಹಾಕಿದ್ನಲ್ವ, ಸೊ ಹೂವು ಎಲ್ಲ ಹಾಕಿದ್ದ. ಸೊ ಇವಾಗ ಪಾನಕ, ಮಜ್ಜಿಗೆ ಮತ್ತು hesarubele ಸೊ ಎಲ್ಲದನ್ನು ಹಾಕಿ ಆ ದೇವ್ರ ಹತ್ರ ಇಟ್ಟು ಈಗ ದೀಪನ ಹಚ್ತಾ ಇದ್ದೀನಿ. ಸೊ ನಾವು ಪೂಜೆ ಮಾಡೋಕ್ಕೆ ಮುಂಚೆ ಫಸ್ಟು ಕಳಸಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ನಾವು ಕೂಡ ಫಸ್ಟು ಅರ್ಶಿನ ಕುಂಕುಮ ತೊಗೊಂಡು ಮತ್ತು ಮಾಂಗಲ್ಯಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಆ ನಂತರ ಪೂಜೆನ ಶುರು ಮಾಡುವಂಥದ್ದು. ಸೊ ನೋಡ್ಬೋದು ಅವನೇ ಹೂವು ಎಲ್ಲ ಇಟ್ಟು ದೇವ್ರ ಮನೆ ರೆಡಿ ಮಾಡಿರೋದು. ನಾನು ಪ್ರಸಾದ ಏನು ಮಾಡ್ಕೋತಾ ಇದ್ದೆ. ಸೊ ಪ್ರಸಾದ ಮಾಡ್ಕೊತಾ ಇದ್ದೆ. ಆ hesarubele panaka ಎಲ್ಲ ಮಾಡೋ ಅಷ್ಟರಲ್ಲಿ ಅವನು ಈ ರೀತಿ ಹೂವೆಲ್ಲ ಇಟ್ಟು ದೇವ್ರ ಮನೆನ ರೆಡಿ ಮಾಡಿದ್ದ. ಸೊ ಅವನಿಗೂ ಇದನ್ನೆಲ್ಲ ಇವಾಗಿಂದನೇ ಸ್ವಲ್ಪ ಕಲಿಸ್ತಾ ಇದ್ದೀವಿ. ಸೊ ಏಕೆಂದರೆ ಅವನಿಗೂ ಕೂಡ ಇವಾಗಿಂದ ಎಲ್ಲ ಕಲ್ತ್ಕೋಬೇಕಲ್ವ, ಹಾಗಾಗಿ. ಸೊ ಇವಾಗ ನನಗೆ ಗಂಟೆ ಬಾರ್ಸೋಕ್ಕೆ ಬರಲ್ಲ, ಹಾಗಾಗಿ ನನ್ನ ಮಗನೇ ಗಂಟೆ ಬಾರಿಸ್ತಾ ಇದ್ದಾನೆ. ಸೊ ನಾನು ಗಂಧದ ಕಡ್ಡಿ ಏನಿದೆ, ಸೊ ಗಂಧದ ಕಡ್ಡಿ ಹಚ್ಚಿ ಪೂಜೆ ಎಲ್ಲ ಮಾಡಿದ ಮೇಲೆ ಸೊ ನನ್ನ ಮಗನ ಕೈಲಿ ಮಹಾಮಂಗಳಾರತಿ ಮಾಡಿಸ್ತೀನಿ. ಸೊ ಅವನು ತುಂಬ ಚೆನ್ನಾಗಿ ಮಂಗಳಾರತಿ ಎಲ್ಲ ಮಾಡ್ತಾನೆ, ಹಾಗಾಗಿ ಅವನ ಕೈಲೇ ಪೂಜೆನ ಮಾಡಿಸ್ತೀನಿ. ಇವಾಗ ನಾನು ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ.
ಸೊ ನೋಡಿದ್ರಲ್ಲ ಯಾವ ರೀತಿ ಇತ್ತು ನಮ್ಮ ಮನೆಯ ಪೂಜೆ ಮತ್ತು ಶ್ರೀರಾಮನವಮಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಸೊ ಈ ರೀತಿ ಇತ್ತು. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ತಿಂಡಿಗೆ ಬಂದು ರೊಟ್ಟಿ ಮಾಡ್ಕೊಂಡಿದ್ದೆ. samber ಇತ್ತಲ್ವ, ನೆನ್ನೆ ಹೀರೆಕಾಯಿ ಮತ್ತು ಬೇಳೆ samber ಮಾಡಿದ್ನಲ್ವ, ಸೊ ಅದೇ ಸಾಂಬಾರಿತ್ತು. ಸೊ ರೊಟ್ಟಿ, ಅದಕ್ಕೆ ರೊಟ್ಟಿ ಹಾಕ್ಕೊಂಡಿದ್ವಿ. ಸೊ ಮನೇಲಿ ನಾನು ಮತ್ತು ನನ್ನ ಮಗ ಇಬ್ಬರೇ ಇದ್ವಿ. ನಮ್ಮ ಯಜಮಾನ್ರು ಅವರು ಡ್ಯೂಟಿ ಇತ್ತು ಅಂತ ಹೇಳಿ ಹೋಗಿದ್ರು. ಸೊ ನಮ್ಮಿಬ್ರಿಗೆ ಅಲ್ವಾ ಅಂತ ಹೇಳ್ಬಿಟ್ಟು ಅದೇ ಸಾಂಬಾರಿಗೆ ಈ ರೀತಿ ರೊಟ್ಟಿ ಹಾಕ್ಕೊಂಡು ತಿಂಡಿನೂ ಕೂಡ ಮುಗಿಸಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್.